ಬತುಲಾ ಕಿಲ್ಲೇದಾರ ಉಚ್ಚಾಟನೆ. ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಲ್ತಾಫ್ ಹಳ್ಳೂರ ಹೇಳಿದ್ದೇನೆಂದರೆ, ಅಂಗನವಾಡಿ ಕೇಂದ್ರದ ಮಕ್ಕಳಿಗೆ ಹಾಗೂ ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಸರ್ಕಾರದಿಂದ ನೀಡಲಾಗುತ್ತಿರುವ ಪೌಷ್ಟಿಕಾಹಾರ ಪೊಟ್ಟಣದ ಚೀಲಗಳನ್ನು ಅಕ್ರಮವಾಗಿ ದಾಸ್ತಾನು ಮಾಡಿರುವ ಪ್ರಕರಣದ ಆರೋಪ ಎದುರಿಸುತ್ತಿರುವ ಕಾಂಗ್ರೆಸ್ ಪಕ್ಷದ ಉದಯೋನ್ಮುಖ ರಾಜಕಾರಣಿ ತಾರೆ ಹಾಗೂ ಈ ಹಿಂದೆ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜರುಗಿದ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವಾರ್ಡ್ ನಂಬರ್ ಎಪ್ಪತ್ತೇಳರ ಪರಾಜಿತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಬತುಲಾ ಕಿಲ್ಲೇದಾರ ಅವರನ್ನು ಕರ್ನಾಟಕ ಕಾಂಗ್ರೆಸ್ ಪಕ್ಷದಿಂದ ತಕ್ಷಣ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವಂತೆ ಅಮಾನತು ಆದೇಶ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಶ್ರೀ ಅಲ್ತಾಫ್ ಹುಸೇನ್ ಹಳ್ಳೂರವರು ಪತ್ರಿಕಾ ಹಾಗೂ ಜಾಲತಾಣ ಮಾಧ್ಯಮಗಳ ಮುಖಾಂತರ ಹೊರಡಿಸಿ ಕಾಂಗ್ರೆಸ್ ಪಕ್ಷ ಶಿಸ್ತಿನ ಸಿಪಾಯಿಗಳ ಪಕ್ಷ ಎಂದು ಸಾಬೀತುಪಡಿಸಿದೆ.
ಬತುಲ್ ಕಿಲ್ಲೆದಾರ್ ಮ್ಯಾಗ ಕೆಲವು ಅಂಗನವಾಡಿ ಮತ್ತು ಸರ್ಕಾರಿ ಇಲಾಖೆ ವತಿಯಿಂದ ಏನೋ ಒಂದು ಹಗರಣ ಆಗಿದೆ ಅಂತೇಳಿ ನಾನು ಪೇಪರ್ನಲ್ಲಿ ಓದಿದ್ದೀನಿ, ನ್ಯೂಸ್ನಲ್ಲಿ ನೋಡಿದ್ದೀನಿ. ಮತ್ತು ಇದರ ಬಗ್ಗೆ ಕೇಳಬೇಕಂತೇಳಿ ಬತುಲ್ ಕಿಲ್ಲೆದಾರ ನಮ್ಮ ಸಂಪರ್ಕನಲ್ಲಿ ಇಲ್ಲ. ಅವ್ರಿಗೆ ನಾನು ಸಂಪರ್ಕ ಮಾಡಕ್ಕೆ ಪ್ರಯತ್ನ ಮಾಡಿದೆ, ಸಿಗ್ತಾ ಇಲ್ಲ. ಯಾಕಂದ್ರೆ ಆರೋಪ ಇದೆ, ಅವ್ರಿಗೂ ನನ್ನ ಕೇಳಿದ ಮ್ಯಾಗೆ ಗೊತ್ತಾಗುದು ಅದು ಅವ್ರದ್ದು ಕೈವಾಡ ಇದ್ರಾಗ ಇದೆ ಇಲ್ಲ ಅಂತೇಳಿ. ಆದ್ರೆ ಒಂದು ಪಕ್ಷಕ್ಕೆ ಕೆಟ್ಟ ಹೆಸರು ಬರ್ತಾ ಇದ್ವು. ಪೇಪರ್ನಲ್ಲಿ ಆತು ಮತ್ತು ಕೆಲವು ನ್ಯೂಸ್ ಚಾನೆಲ್ನಲ್ಲಿ ಆತು, ಕಾಂಗ್ರೆಸ್ ನಾಯಕಿ ಬತುಲ್ ಕಿಲ್ಲೆದಾರ ಆ, ಕಳ್ಳತನ ಇದ್ರಾಗ ಶಾಮೀಲ್ ಅದಾರ ಅಂತೇಳಿ ನ್ಯೂಸ್ನಲ್ಲಿ ಏನು ಬಂತಲ್ಲ, ಅದಕ್ಕೆ ನಮ್ಗೆ ಪಕ್ಷದ ಒಂದು ಕೆಟ್ಟ ಹೆಸರು ಬರಬಾರ್ದು ಅಂತೇಳಿ ನಮ್ಮ ಎಲ್ಲ ಪಕ್ಷದ ನಾಯಕರ ಜೊತೆ, ಇಷ್ಟಲ್ಲಿ ನಾಯಕರ ಜೊತೆ ಮತ್ತು ಶಿಸ್ತು ಸಮಿತಿಯ ಅಧ್ಯಕ್ಷ ಸದಸ್ಯ ಸದಸ್ಯರ ಜೊತೆ ನಾನು ಚರ್ಚೆ ಮಾಡಿ ನಮ್ಮ ಈ ನಿರ್ಣಯ ತಗೊಂಡೆ. ಅಂದ್ರೆ ಸದ್ಯಕ್ಕೆ ಅಕ್ಕಿಯನ್ನು ನಾನು ಅಮಾನತ್ ಮಾಡಿದ್ದೇನೆ. ಮತ್ತು ಅಕ್ಕಿ ಪೊಲೀಸ್ ಕೈಯಾಗ ಸಿಕ್ಕರು, ಆ, ಅಕ್ಕಿ ಮ್ಯಾಗ ಏನಾರು ಆರೋಪ ಆ, ನಮ್ಮ ಇದ ಅಂತೇಳಿ ಗೊತ್ತಾದ್ರೆ ನಾನು ಮುಂದೆ ಉಚ್ಚಾಟನೆ ಸುಧಾ ಮಾಡ್ತೀನಿ.
ಸರ್, ಈಗ ಅಮಾನತುಗೊಳಿಸಲಾಗಿದೆ ಅಂದ್ರೆ ಪಾಪಿದಿಂದ ಅಮಾನತುಗೊಳಿಸಲಾಗಿದೆ.
ಮತ್ತು ನಮ್ಮ ಕಾಂಗ್ರೆಸ್ ಪಾರ್ಟಿದ ಎರಡ್ ಸಾವಿರ ಇಪ್ಪತ್ತ್ ಒಂದನಲ್ಲಿ ಏನು ಮಹಾನಗರ ಪಾಲಿಕೆ ಚುನಾವಣೆ ನಡೀತು, ಆ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು ಅವರು. ವಾರ್ಡ್ ನಂಬರ್ ಎಪ್ಪತ್ತಾರು, ಬಹುಶಃ ಅದು ಸೆವೆಂಟಿ ಸಿಕ್ಸ್, ಅಲ್ಲಿ ಸೋತ್ರು ಅವರು. ಮತ್ತು ಕಾಂಗ್ರೆಸ್ ನಾಯಕಿ ಕಾಂಗ್ರೆಸ್ ನಾಯಕಿ ಅಂತ ಬಂದ ಮ್ಯಾಗ ನಾವು ಕಾಂಗ್ರೆಸ್ ಪಕ್ಷದಿಂದ ನಾವು ಅಮಾನತ್ ಮಾಡ್ಬೇಕಲ್ಲ, ಅದಕ್ಕೆ ಅಮಾನತ್ ಮಾಡಿದ್ದೀನಿ. ಮತ್ತು ಅದ್ರಾಗ ಭಾಳಷ್ಟು ಜನ ಆ, ಹಿಂದೆ ಅಮಾಯಕರು ಟೀಚರ್ಸ್ ಕೆಲವು ಶಾಮಿಲ್ ಇರ್ಬೋದು, ಕೆಲವರು ಅಮಾಯಕರು ಇರ್ಬೋದು. ಅವರು ಪಾಪ ಜೈಲ್ ಜೈಲಲ್ಲಿ ಇದ್ದಾರೆ. ಅವ್ರ ಅರೆಸ್ಟ್ ಮಾಡಿ ಎಫ್ ಐ ಆರ್ ಆಗಿ ಜೈಲಲ್ಲಿ ಬಿದ್ದಾರೆ. ಸುಮ್ಮನೆ ಯಾರಿಗ ತೊಂದರೆ ಕೊಡೋದು ಬೇಡ, ಒಂದು ಪಕ್ಷ ಒಬ್ಬರ ಒಂದು ವ್ಯಕ್ತಿಲಿಂದ ಪಕ್ಷದ ಕೆಟ್ಟ ಹೆಸರು ಬಡೋದು ಬೇಡ ಅಂತೇಳಿ ಆಕಿನೂ ಅಮಾನತ್ ಮಾಡಿದ್ದೀವಿ.
ತಿರುಗಿ ಅವ್ರು ಬಂದ್ರೆ ತಗೋಬೋದ್ರ ಸರ್ ಪಕ್ಷದ?
ಅಲ್ಲ, ಅವ್ರ ನಿರಪರಾಧಿ ಅಂತೇಳಿ ಆರೋಪ ಮುಕ್ತ ಆಗಿ ಬಂದ್ರೆ ನನ್ನ ಮತ್ತ ವರಿಷ್ಠರ ತೀರ್ಮಾನ ಅದು. ಅದೇನ ನನ್ನ ವೈಯಕ್ತಿಕ ತೀರ್ಮಾನ ಏನಿಲ್ಲ, ವೈಯಕ್ತಿಕ ನಮ್ಗೆ ಅವ್ರಿಗೆ ಏನಿಲ್ಲ. ಆರೋಪ ಆಗಿ ಶಿಕ್ಷೆ ಆದ್ರೆ ನಾವ್ ಹೆಂಗ್ ಇಟ್ಕೊಂತೀವಿ ಪಾರ್ಟಿನಲ್ಲಿ? ಆರೋಪ ರಿಯಾಯತ್ ಬಂದು ಫ್ರೀ ಆಗಿ ಬಂದ್ರೆ ಮತ್ ವಿಚಾರ ಮಾಡ್ತೀವಿ.